ನಮಸ್ಕಾರ ಸ್ನೇಹಿತರೆ, ನಿಮ್ಮ ಕನ್ನಡ ಕೋಲಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಎಲ್ರಿಗೂ ಪ್ರಥಮ ಏಕಾದಶಿ ಶುಭಾಶಯಗಳು. ಓಂ ನಮೋ ನಾರಾಯಣಾಯ. ಈ ಸಂಚಿಕೆಯಲ್ಲಿ ನಾವು ಪ್ರಥಮ ಏಕಾದಶಿ ಬಗ್ಗೆ ತಿಳಿಯೋಣ ಸ್ನೇಹಿತರೆ. ಪ್ರಥಮ ಏಕಾದಶಿಯು 13ನೇ ಏಕಾದಶಿಯಾಗಿದೆ. ಇದೇನಿದು ಪ್ರಥಮ ಏಕಾದಶಿ ಅಂತ 13ನೇ ಏಕಾದಶಿ ಅಂತೀರ? ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಕೃಷ್ಣ ಪಕ್ಷ ಮತ್ತು ಶುಕ್ಲ ಪಕ್ಷ ಎರಡು ಪಕ್ಷಗಳು ಇದೆ. ಅದರಲ್ಲಿ 24 ಏಕಾದಶಿಗಳು ಬರುತ್ತದೆ ಸ್ನೇಹಿತರೆ. 24ನಲ್ಲಿ ಇದು 13ನೇ ಏಕಾದಶಿ. ಆದರೆ ಇದನ್ನು ಪ್ರಥಮ ಏಕಾದಶಿ, ಆಷಾಢ ಏಕಾದಶಿ, ದೇವಶಯನ ಏಕಾದಶಿ, ಶಯನ ಏಕಾದಶಿ, ಮಹಾ ಏಕಾದಶಿ ಅಥವಾ ಹರಿ ಶಯನ ಏಕಾದಶಿ ಎಂದು ಕರೆಯುತ್ತಾರೆ. ಇದು ಹಿಂದೂಗಳಿಗೆ ಅತ್ಯಂತ ಮಹತ್ವ ದಿನವಾಗಿದೆ. ಪ್ರಥಮ ಏಕಾದಶಿ ಯಾವಾಗ ಸ್ಟಾರ್ಟ್ ಆಗುತ್ತೆ, ಯಾವಾಗ ಎಂಡ್ ಆಗುತ್ತೆ ಅಂತ ನೋಡೋಣ. ಜುಲೈ 5, 2025ರಂದು ಸಂಜೆ 6:58ಕ್ಕೆ ಪ್ರಾರಂಭವಾಗಿ ಜುಲೈ 6, 2025ರಂದು ರಾತ್ರಿ 9:14ಕ್ಕೆ ಗೊಳ್ಳುತ್ತದೆ ಸ್ನೇಹಿತರೆ. ಏಕಾದಶಿಯ ಪ್ರಧಾನ ದೇವತೆ ವಿಷ್ಣು ಆಗಿರ್ತಾರೆ ಸ್ನೇಹಿತರೆ. ಈ ದಿನದ ಮಹತ್ವ ಮತ್ತು ಆಚರಣೆಗಳ ವಿವರ. ಈ ದಿನ ಭಗವಾನ್ ವಿಷ್ಣು ಯೋಗ ನಿದ್ರೆಗೆ ಜಾರುತ್ತಾರೆ. ಆಷಾಢ ಏಕಾದಶಿಯು ಭಗವಾನ್ ವಿಷ್ಣುವು ಕ್ಷೀರಸಾಗರದಲ್ಲಿ ಆದಿಶೇಷನ ಮೇಲೆ 4 ತಿಂಗಳ ಕಾಲ ಯೋಗ ನಿದ್ರೆಗೆ ತೆರಳುವ ದಿನವಾಗಿದೆ. ಈ ಅವಧಿಯನ್ನು ಚತುರ್ಮಾಸ ಎಂದು ಕರೆಯಲಾಗುತ್ತದೆ. ಚತುರ್ಮಾಸವು ಆಧ್ಯಾತ್ಮಿಕವಾಗಿ ಮಹತ್ವದ ಅವಧಿಯಾಗಿದೆ. ಈ 4 ತಿಂಗಳಲ್ಲಿ ವಿವಾಹ, ಗೃಹಪ್ರವೇಶ ಮುಂತಾದ ಯಾವುದೇ ಶುಭ ಕಾರ್ಯಗಳನ್ನು ಸಾಮಾನ್ಯವಾಗಿ ಮಾಡುವುದಿಲ್ಲ. ಬದಲಾಗಿ ಭಕ್ತರು ಆಧ್ಯಾತ್ಮಿಕ ಆಚರಣೆಗಳ ಆತ್ಮಾವಲೋಕನ ಮತ್ತು ಭಕ್ತಿಯ ಮೇಲೆ ಹೆಚ್ಚು ಗಮನ ಹರಿಸುತ್ತಾರೆ. ಪ್ರಥಮ ಏಕಾದಶಿ ಅಥವಾ ಆಷಾಢ ಏಕಾದಶಿಯಂದು ಉಪವಾಸ ವ್ರತ ಆಚರಿಸುವುದರಿಂದ ಪಾಪಗಳು ನಾಶವಾಗಿ ಶಾಂತಿ, ಸಮೃದ್ಧಿ, ಆಧ್ಯಾತ್ಮಿಕವಾಗಿ ಪ್ರಗತಿ ಮತ್ತು ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎಂದು ಪುರಾಣಗಳಲ್ಲಿ ಉಲ್ಲೇಖವಿದೆ. ಇನ್ನು ಪೌರಾಣಿಕ ಕಥೆಗಳೂ ಉಂಟು. ಮಂದಾತನ ಎಂಬ ರಾಜ ಆಳಿಸುತ್ತಿರುತ್ತಾನೆ. ಆ ರಾಜ್ಯದಲ್ಲಿ ಎಲ್ಲ ಸಮೃದ್ಧಿಯಾಗಿ ಇರುತ್ತದೆ. ಆದರೆ ಒಮ್ಮೆ ಬರಗಾಲ ಬರುತ್ತದೆ. ಬರಗಾಲದಲ್ಲಿ ಎಲ್ಲರೂ ಪಡುತ್ತಿರುತ್ತಾರೆ. ಆಗ ಆ ರಾಜ ದೇಶ ಪರ್ಯಟನೆ ಹೋಗಿ ಅಂಗೀರಸ ಮುನಿಯ ಸಲಹೆಯಂತೆ ರಾಜ ಮಂದಾತನು ಈ ಏಕಾದಶಿಯ ವ್ರತವನ್ನು ಆಚರಿಸಿ ಯಶಸ್ವಿಯಾದ ಕಥೆ ಇದೆ. ಬಡ ಬ್ರಾಹ್ಮಣ ದಂಪತಿಗಳು ಈ ವ್ರತವನ್ನು ಆಚರಿಸಿ ಸಮೃದ್ಧಿ ಪಡೆದ ಕಥೆಯೂ ಪ್ರಚಲಿತದಲ್ಲಿದೆ. ಈ ಆಷಾಢ ಏಕಾದಶಿಯಂದು ಇನ್ನೊಂದು ಮಹತ್ವದ ಆಚರಣೆಯೂ ಇದೆ. ಅದು ನಮ್ಮ ನೆರೆಯ ರಾಜ್ಯ ಮಹಾರಾಷ್ಟ್ರದ ಪಂಢರಾಪುರ ಪಾಂಡುರಂಗ ವಿಠಲನ ದರ್ಶನ ಪಡೆಯುವುದು. ಅಲ್ಲಿ ಜಾತ್ರೆಯೂ ನಡೆಯುತ್ತದೆ. ಅದನ್ನು ವಾರಿಯಾತ್ರೆ ಎಂದು ಕರೆಯುತ್ತಾರೆ. ಲಕ್ಷಾಂತರ ವಾರಕಾರಿ ಭಕ್ತರು ವಿಠಲರನ್ನು ದರ್ಶನಕ್ಕಾಗಿ ಇಲ್ಲಿ ಸೇರುತ್ತಾರೆ. ಕಾಲ್ನಡಿಗೆಯಲ್ಲಿ ಬಂದು ಏಕಾದಶಿಯ ದಿನ ಆ ವಾರಿಯಾತ್ರೆ ಅಂತ್ಯಗೊಳ್ಳುತ್ತದೆ ಮತ್ತು ವಿಠಲರ ದರ್ಶನ ಪಡೆಯುತ್ತಾರೆ. ವಿಶೇಷವಾಗಿ ಪ್ರಥಮ ಏಕಾದಶಿಯಂದು ಉಪವಾಸವಿದ್ದು ಜಾಗರಣೆಯೂ ಸಹ ಇದ್ದು ದೇವರ ಪ್ರಾರ್ಥನೆ ಮತ್ತು ಭಜನೆಗಳ ಮೂಲಕ ಮತ್ತು ವಿಷ್ಣು ಸಹಸ್ರನಾಮ ಪಠಿಸುತ್ತಾರೆ, ಪಾರಾಯಣವೂ ಮಾಡುತ್ತಾರೆ. ಇದನ್ನು ಮಾಡಿ ದೇವರ ಕೃಪೆಗೆ ಪಾತ್ರರಾಗುತ್ತಾರೆ. ಇನ್ನು ವಿಷ್ಣು ದೇವಾಲಯಕ್ಕೆ ಭೇಟಿ ನೀಡಿ ಅನೇಕ ಜನರು ವಿಷ್ಣು ದೇವಾಲಯಗಳಿಗೆ ಭೇಟಿ ನೀಡಿ ಪ್ರಾರ್ಥನೆ ಸಲ್ಲಿಸಿ ಆಶೀರ್ವಾದ ಪಡೆಯುತ್ತಾರೆ. ಈ ದಿನ ವಿಶೇಷವಾಗಿ ದಾನ ಮಾಡುವುದು, ಅವರಿಗೆ ಆಹಾರ, ಬಟ್ಟೆ ಅಥವಾ ಹಣವನ್ನು ದಾನ ಮಾಡುವುದು ಈ ದಿನದ ಅತ್ಯಂತ ಪುಣ್ಯದ ಕಾರ್ಯವೆಂದು ಪರಿಗಣಿಸಲಾಗುತ್ತದೆ. ಪ್ರಥಮ ಏಕಾದಶಿ ಅಥವಾ ಆಷಾಢ ಏಕಾದಶಿಯನ್ನು ಅತ್ಯಂತ ಪ್ರಾಮಾಣಿಕತೆಯಿಂದ ಆಚರಿಸುವುದರಿಂದ ಮೋಕ್ಷ ನಮಗೆ ಲಭ್ಯವಾಗುತ್ತದೆ ಎಂದು ನಂಬಿಕೆ ಇದೆ. ಇನ್ನು ಒಂದು ಕಥೆಯೂ ಇದೆ ಸ್ನೇಹಿತರೆ, ಅದು ನಾರದರಿಗೆ ಸಂಬಂಧವಿದೆ. ಅದೇನೆಂದರೆ, ನಾರದರು ಪೂರ್ವಜನ್ಮದಲ್ಲಿ ಒಂದು ಸಾಮಾನ್ಯ ಬಡ ಕುಟುಂಬದಲ್ಲಿ ಜನಿಸಿ ದೇವರ ಕಾರ್ಯ ಮಾಡುವ ಹವ್ಯಾಸ ಇರುತ್ತದೆ ಮತ್ತು ಸದಾ ದೇವರನ್ನು ಜಪಿಸುತ್ತಾ ಇರುತ್ತಾರೆ. ಅದಕ್ಕಾಗಿ ಅವರು ಪುನರ್ಜನ್ಮದಲ್ಲಿ ಸಾಕ್ಷಾತ್ ಪರಬ್ರಹ್ಮನ ಪುತ್ರರಾಗಿ ಜನಿಸುತ್ತಾರೆ ಎಂದು ಪುರಾಣದಲ್ಲಿ ಉಲ್ಲೇಖ ಇದೆ. ಇನ್ನು ಕರ್ನಾಟಕದ ಹಲವು ಭಗವಾನ್ ವಿಷ್ಣುವಿನ ದೇವಾಲಯಗಳು ನೋಡೋಣ ಸ್ನೇಹಿತರೆ. ಚೆಲುವನಾರಾಯಣ ಸ್ವಾಮಿ ದೇವಾಲಯ ಮೇಲುಕೋಟೆ, ರಂಗನಾಥ ಸ್ವಾಮಿ ದೇವಾಲಯ ಶ್ರೀರಂಗಪಟ್ಟಣ, ಮಂಡ್ಯ ಜಿಲ್ಲೆ, ಚೆನ್ನಕೇಶವ ದೇವಾಲಯ ಬೇಲೂರು, ವಿಠಲ ದೇವಾಲಯ ಹಂಪೆ. ನಮ್ಮ ಬೆಂಗಳೂರಿನಲ್ಲಿ ತಿರುಮಲಗಿರಿ ಎಂದು ಒಂದು ಪ್ರಸಿದ್ಧವಾದ ದೇವಾಲಯ ಇದೆ ಸ್ನೇಹಿತರೆ, ಅದು JP ನಗರದಲ್ಲಿ ಇದೆ. ಈ ದಿನ ಆ ದೇವಾಲಯದಲ್ಲಿ ವಿಶೇಷ ಪೂಜೆಗಳು ಲಭ್ಯವಿರುತ್ತದೆ. ಇನ್ನು ರಾಗಿಗುಡ್ಡ ದೇವಸ್ಥಾನದಲ್ಲೂ ವಿಶೇಷ ಪೂಜೆಗಳು ಇರುತ್ತದೆ, ಅದು ಜಯನಗರದಲ್ಲಿ ಇದೆ. ಇಲ್ಲಿ ವಿಶೇಷವಾಗಿ ನಿಮಗೊಂದು ದೇವಸ್ಥಾನದ ಬಗ್ಗೆ ಹೇಳುತ್ತೇನೆ ಸ್ನೇಹಿತರೆ. ಇದು ನಮ್ಮ ಕೋಲಾರ, ಆದರೆ ಈಗಿನ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಪಾಲಂಗಿರಿ ದೇವಸ್ಥಾನ. ಇದು ಕಲ್ಕಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನವು. ನೀವು ಚಿಂತಾಮಣಿ ಕೋಲಾರ ಹತ್ತಿರದಲ್ಲಿ ಇದ್ದರೆ ಈ ದೇವಾಲಯಕ್ಕೆ ತಪ್ಪದೇ ಭೇಟಿ ನೀಡಿ. ಈ ದಿನವೂ ವಿಶೇಷ ಪೂಜೆ, ಅಭಿಷೇಕ, ಹವನಗಳು ಇಲ್ಲಿ ನಡೆಯುತ್ತದೆ ಸ್ನೇಹಿತರೆ. ಇನ್ನು ಮುಂಬರುವ ಏಕಾದಶಿಗಳ ವಿವರಗಳು ಇಲ್ಲಿ ನಾವು ನೋಡುತ್ತೇವೆ ಸ್ನೇಹಿತರೆ. 21 ಜುಲೈ 25ಕ್ಕೆ ಸೋಮವಾರ ಕಾಮಿಕಾ ಏಕಾದಶಿ, 5ನೇ ಆಗಸ್ಟ್ 25 ಮಂಗಳವಾರ ಶ್ರಾವಣ ಭಾದ್ರಪದ ಏಕಾದಶಿ, 9 ಆಗಸ್ಟ್ 25 ಮಂಗಳವಾರ ಅಜ ಏಕಾದಶಿ, 3ನೇ ಸೆಪ್ಟೆಂಬರ್ 25 ಬುಧವಾರ ಪರಿವರ್ತಿಸಿ ಏಕಾದಶಿ, ಸೆಪ್ಟೆಂಬರ್ 17, 2025 ಬುಧವಾರ ಇಂದಿರಾ ಏಕಾದಶಿ, 3ನೇ ಅಕ್ಟೋಬರ್ 25 ಶುಕ್ರವಾರ ಪಾಪಾಂಕುಶ ಏಕಾದಶಿ. 7 ಅಕ್ಟೋಬರ್ 2025 ಶುಕ್ರವಾರ ರಾಮ ಏಕಾದಶಿ. 2ನೇ ನವೆಂಬರ್ 25 ಭಾನುವಾರ ದೇವೋತ್ಥಾನ ಏಕಾದಶಿ. 15ನೇ ನವೆಂಬರ್ 25 ಶನಿವಾರ ಉತ್ಥಾನ ಏಕಾದಶಿ. 1ನೇ ಡಿಸೆಂಬರ್ 25 ಸೋಮವಾರ ಮೋಕ್ಷದ ಏಕಾದಶಿ. 15ನೇ ಡಿಸೆಂಬರ್ 25 ಸೋಮವಾರ ಸಫಲ ಏಕಾದಶಿ. ಇನ್ನು ಕೊನೆಯದಾಗಿ 30ನೇ ಡಿಸೆಂಬರ್ 25 ಮಂಗಳವಾರ ಪುಷ್ಯಪ್ರತದ ಏಕಾದಶಿ. ಸ್ನೇಹಿತರೆ, ಎಲ್ರಿಗೂ ಇನ್ನೊಮ್ಮೆ ಆಷಾಢ ಏಕಾದಶಿಯ ಶುಭಾಶಯಗಳು. ಭಗವಾನ್ ಶ್ರೀ ವಿಷ್ಣು ಎಲ್ಲರಿಗೂ ಸಕಲ ಸಂಪತ್ತು, ಆರೋಗ್ಯ, ಆಯುಷ್ಯು ಇರಲಿ ಎಂದು ಕೋರುತ್ತೇನೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ಚಿಕ್ಕ ಸಬ್ಸ್ಕ್ರೈಬ್. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.